Welcome to Munjaneya Mutthu ಕಾರ್ಯಕ್ರಮ. It's never too late to dream or set your goal. ಹೌದು, ನಿಮ್ಮ ಕನಸು ಮತ್ತು ನಿಮ್ಮ ಗುರಿಯನ್ನು ಇಟ್ಟುಕೊಳ್ಳುವುದಕ್ಕೆ ಇನ್ನೂ ಸಮಯವು ಬೇಕಾದಷ್ಟಿದೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನೋಡುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನಾವು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಎಂಟು ತಿಂಗಳನ್ನು ಕಳೆದು ಈ ಒಂಬತ್ತನೇ ತಿಂಗಳು ಅಂದರೆ ಸೆಪ್ಟೆಂಬರ್ ತಿಂಗಳಿನ ಮೊದಲನೇ ದಿನಕ್ಕೆ ಆ, ಬರುವಂತೆ ದೇವರು ಕೊಟ್ಟ ಕೃಪೆಗಾಗಿ ಮೊದಲನೇದಾಗಿ ಆತನಿಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ ದಿನದಲ್ಲೂ ಕೂಡ ನೋಡುವುದಾದರೆ ಈ ಸೆಪ್ಟೆಂಬರ್ ತಿಂಗಳಿನ ವಿಶೇಷವಾಗಿ ನಾವು ಎಲ್ಲ ಕಡೆಗಳಲ್ಲಿ ಓದುವುದಾದರೆ ಅಥವಾ ಕೇಳುವುದಾದರೆ ತುಂಬಾ ಜ್ಞಾನಿಗಳಾದ, ತುಂಬಾ ಬುದ್ಧಿವಂತರಾದ ಮಕ್ಕಳು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟುತ್ತಾರೆ ಎಂಬುದಾಗಿ ನಾವು ಕೇಳಿರುತ್ತೇವೆ. ನೋಡಿ ಪ್ರಿಯರಾದ ದೇವ ಮಕ್ಕಳೇ, ಇದು ನಂಬಲು ಅಸಾಧ್ಯವಾಗದೇ ಇರಬಹುದು ಅಥವಾ ಒಂದು ವೇಳೆ ಇದು ಸುಳ್ಳಾಗಿ ಕೂಡ ಇರಬಹುದು. ಆದರೆ ನಾವು ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳಬೇಕು. ಅದೇನೆಂದರೆ ಜ್ಞಾನವೆಂಬುದು ನಮ್ಮ ಜೀವಿತದಲ್ಲಿ ತುಂಬಾ ಮುಖ್ಯವಾದುದಾಗಿದೆ. ದೇವ ಮಕ್ಕಳೇ, ನಾವು ನೋಡುವುದಾದರೆ ಜ್ಞಾನವೆಂಬುದು ನಾವು ವಾಕ್ಯದಲ್ಲಿ ಓದಿರುವ ಹಾಗೆ ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವಾಗಿದೆ. ಮಾತ್ರವಲ್ಲದೆ ನಿಮ್ಮಲ್ಲಿ ಯಾವುದಾದ್ರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿಂದ ಕೊಡುವವನಾಗಿರುತ್ತಾನೆ ಎಂಬುದಾಗಿ. ಹೌದು, ನಾವು ಈ ತಿಂಗಳಿನಲ್ಲಿ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಆತನಲ್ಲಿ ನಮ್ಮ ಜ್ಞಾನಕ್ಕಾಗಿ ಬೇಡಿಕೊಳ್ಳುವುದಾದರೆ ಆತನು ಉದಾರವಾಗಿ ಧಾರಾಳವಾಗಿ ಕೊಟ್ಟು ನಮ್ಮನ್ನು ನಡೆಸುವವನಾಗಿದ್ದಾನೆ. ಯಾಕೆಂದರೆ ಈ ಜ್ಞಾನದ ಮುಖಾಂತರ ಆಗುವ ಪ್ರಯೋಜನ ಏನೆಂಬುದಾಗಿ ನೋಡುವುದಾದರೆ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕೂಡ ದೇವರು ನಮಗೆ ಈ ವಾಕ್ಯವನ್ನು ವಾಗ್ದಾನವಾಗಿ ಕೊಡುತ್ತಿದ್ದಾನೆ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ, ಜ್ಞಾನವೆಂಬಾಕೆಯ ಬಲಗೈಯಲ್ಲಿ ದೀರ್ಘಾಯುಷ್ಯವು, ಎಡಗೈಯಲ್ಲಿ ಧನವೂ ಘನತೆಯೂ ಉಂಟು. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ಈ ಲೋಕದಲ್ಲಿ ಪ್ರಯಾಸ ಪಡುವುದೇ ದೀರ್ಘಾಯುಷ್ಯಕ್ಕಾಗಿ, ಧನಕ್ಕಾಗಿ, ಘನತೆಗಾಗಿ. ಇವೆಲ್ಲವೂ ಕೂಡ ಜ್ಞಾನದಲ್ಲಿ ಅಡಕವಾಗಿದೆ ಎಂಬುದಾಗಿ ದೇವರು ನಮಗೆ ವಾಕ್ಯದ ಮುಖಾಂತರ ತಿಳಿಸುತ್ತಿದ್ದಾರೆ. ಅದನ್ನೇ ನಮಗೆ ವಾಗ್ದಾನವಾಗಿ ಕೂಡ ನೀಡುತ್ತಿದ್ದಾನೆ. ಆದ್ದರಿಂದ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹೌದು, ಲೋಕ ರೂಢಿಕೆಯಲ್ಲಿ ಹೇಳಬಹುದು ಜ್ಞಾನಿಗಳು ಜನಿಸುತ್ತಾರೆ ಎಂಬುದಾಗಿ. ನಾವು ಒಂದು ವೇಳೆ ಲೋಕದ ದೃಷ್ಟಿಯಲ್ಲಿ ಜ್ಞಾನಿಗಳಾಗದೆ ಇರಬಹುದು, ಆದರೆ ದೇವರಲ್ಲಿ ಭಯಪಡುವವರಾದರೆ ಆತನು ನಿಶ್ಚಯವಾಗಿ ನಮಗೆ ಅಂಥ ಜ್ಞಾನವನ್ನು ಕೊಟ್ಟು ನಡೆಸುತ್ತಾನೆ. ಅಂಥ ಜ್ಞಾನದ ಮುಖಾಂತರ ನಾವು ಈ ತಿಂಗಳಿನಲ್ಲಿ ಈ ದೀರ್ಘಾಯುಷ್ಯ, ಧನ, ಘನ, ಐಶ್ವರ್ಯಗಳನ್ನು ನಾವು ಆಶೀರ್ವಾದಗಳನ್ನು ಹೊಂದಿಕೊಂಡು ಆತನ ನಾಮವನ್ನು ಮಹಿಮೆಪಡಿಸೋಣ. ದೇವರು ಈ ವಾಕ್ಯ ಭಾಗದಲ್ಲಿ ಆಶೀರ್ವದಿಸಲಿ. God bless you.